ತಪ್ಪದ ಸರ್. ಯಾಕ ನೀವು ಬಿ ಬಿಸಿ ಶೆಡ್ಯೂಲ್ ನಿಮಗ ಒಂದ್
ಸಮಸ್ಯೆ
ಇಲ್ಲ ಪಿಂಟು, ಈಗ ಅವ್ರ ದೊಡ್ಡ ಹುದ್ದೆ ಮೇಲೆ ಅರ ಸಣ್ಣ ವಿಷಯಕ್ಕೆ ನಿಮ್ಗೆ ಹಚ್ಲಕ್ ನಮ್ಗೆ ಸರಿ ಕಾಣಿಸಲ್ಲ ಸರ್.
ಸರ್, ಅವ್ರಿ ಹಾ ನೀವು ಈಗ ನೀವು ನೀವು ಹೆಚ್ಚ ತಿಂಗಳ ತಿಂಗಳದಾಗ ಹದಿನೈದು ದಿನ ನಿಮಗೆ ಮೀಟಿಂಗ್ ಇರ್ತಾವ. ಅಂತ ಮೀಟಿಂಗ್ ಶೆಡ್ಯೂಲ್ದಾಗ ನಾವು ಫೋನ್ ಹಚ್ಚೋದು ನಿಮಗೆ ಡಿಸ್ಟರ್ಬ್ ಮಾಡೋದು ಸರಿಯಲ್ಲ.
ಎಂಟೂವರೆ ಒಂಬತ್ತರ ತನಕ ಮೀಟಿಂಗ್ ಅಲ್ಲಿ ಐತೆ.
ಅದೇ ಅದೇ ಸರ್, ನಾ ನೀವು ಅಂದ್ರೆ ಮೀಟಿಂಗ್ ಮುಗಿಯೋದು ಈಗ ಮುಗೀತು ಅಂತ ಹೇಳಿ.
ನಿನ್ನೆ ಮೀಟಿಂಗ್ ಅಲ್ಲಿ ಪೇಪರ್ ಕ್ಲಿಯರ್ ಮಾಡಿಲ್ಲ, ಮತ್ತೆ ಮುಂಜಾನೆ ಕ್ಲಿಯರ್.
ವಿದ್ಯುತ್ ಸಮಸ್ಯೆ ಬಗೆಹರಿಸಲು ಜೆಸ್ಕಾಂ ಇಲಾಖೆ ಎಸ್ಇ ಅವರಿಗೆ ಮನವಿ ಪತ್ರ ಸಲ್ಲಿಕೆ. ಜೆಸ್ಕಾಂ ನಿರ್ಲಕ್ಷ್ಯ, ರೈತರ ಗೋಳು ಕೇಳುವರು ಯಾರು? ಹುಲಸೂರು ತಾಲೂಕು ಕೇಂದ್ರವಾಗಿ ದಶಕ ಕಳೆದರೂ ಸಹ ಜೆಸ್ಕಾಂ ಇಲಾಖೆ ನಿರ್ಲಕ್ಷ್ಯದಿಂದ ಸಮರ್ಪಕ ಲೈನ್ಮೆನ್ ಇಲ್ಲದೆ ರೈತರು ಹಲವಾರು ಸಮಸ್ಯೆಗಳು ಎದುರಿಸುತ್ತಿದ್ದಾರೆ. ಆದಷ್ಟು ಬೇಗನೆ ಹನ್ನೆರಡು ಲೈನ್ಮೆನ್ ಸೇವೆ ಸಲ್ಲಿಸಬೇಕು, ಇಲಾಖೆ ಉಪವಿಭಾಗ ಕಚೇರಿ ಪ್ರಾರಂಭ ಮಾಡಬೇಕು ಎಂದು ಬೀದರ್ ಜೆಸ್ಕಾಂ ಎಸ್ಇ ಅವರಿಗೆ ರೈತ ಪ್ರಮುಖರು ಮನವಿ ಪತ್ರ ನೀಡಿ ಒತ್ತಾಯಿಸಿದ್ದಾರೆ. ಹುಲಸೂರು ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳ ಹೊಲಗದ್ದೆಗಳಲ್ಲಿ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಪಂಪ್ಸೆಟ್ ಇದ್ದು, ಇಲ್ಲಿನ ಜನರು ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. ಆದರೆ ಸಕಾಲಕ್ಕೆ ವಿದ್ಯುತ್ ಇಲ್ಲದೆ ತೆರೆದ ಬಾವಿ ಹಾಗೂ ಕೊಳವೆ ಬಾವಿಗಳಲ್ಲಿ ನೀರು ಇದ್ದರೂ ಸಹ ವಿದ್ಯುತ್ ಕಣ್ಣು ಮುಚ್ಚಾಲೆಯಿಂದ ಏನೂ ಪ್ರಯೋಜನ ಇಲ್ಲದಂತಾಗಿದೆ ಎಂದು ರೈತ ಪ್ರಮುಖರು ಜೆಸ್ಕಾಂ ಅಧಿಕಾರಿಗಳ ಮುಂದೆ ತಮ್ಮ ಗೋಳು ತೋಡಿಕೊಂಡಿದ್ದಾರೆ. ಹೊಲಗದ್ದೆಗಳಲ್ಲಿ ವಿದ್ಯುತ್ ಕಂಬಗಳು ಬಾಗಿ ಅದರ ತಂತಿ ಜೋತಿ ಬಿದ್ದು ಕೈಗೆ ತಾಕುವಂತಾಗಿವೆ. ರೈತರು ಭಯಭೀತರಾಗಿ ಹೊಲದಲ್ಲಿನ ಕೆಲಸ ಮಾಡಬೇಕಾದ ಅನಿವಾರ್ಯ ಪರಿಸ್ಥಿತಿ ಎದುರಾಗಿದೆ. ನಾವು ಸಾಕಷ್ಟು ಸಾರಿ ಮನವಿ ಪತ್ರ ಸಲ್ಲಿಸಿದರೂ ಸಹ ಯಾವುದೇ ಪ್ರಯೋಜನ ಆಗಿಲ್ಲ. ಈಗಲಾದರೂ ವಿದ್ಯುತ್ ಕಂಬ ಹಾಗೂ ಜೋತು ಬಿದ್ದ ತಂತಿ ಸರಿಪಡಿಸಬೇಕು ಎಂದು ಪಿಕೆಪಿಎಸ್ ಸಹಕಾರ ಸಂಘದ ನಿರ್ದೇಶಕರಾದ ಭಾಗವತ್ ಜಾನ್ಬಾ, ಪ್ರವೀಣ್ ಕಡಾದಿ, ಬಸವರಾಜ್ ಚೌರೆ ಸೇರಿದಂತೆ ರೈತ ಪ್ರಮುಖರು ಆಗ್ರಹಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಸುಧೀರ್ ಕಡಾದಿ ಮಾತನಾಡಿ, ಜೆಸ್ಕಾಂ ಇಲಾಖೆ ಅಧಿಕಾರಿಗಳು ಮುಗ್ಧ ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ, ರೈತರ ಬೇಡಿಕೆಗಳು ಈಡೇರಿಸಬೇಕೆಂದು ಮನವಿ ಮಾಡಿದರು. ರೈತರು ನೀಡಿರುವ ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿದ ಬೀದರ್ ಜೆಸ್ಕಾಂ ಇಲಾಖೆ ಎಸ್ಇ ವೀರಭದ್ರಪ್ಪ ಮಾತನಾಡಿ, ಹುಲಸೂರು ಪಟ್ಟಣದಲ್ಲಿ ಜೆಸ್ಕಾಂ ಉಪವಿಭಾಗ ಕಚೇರಿ ಪ್ರಾರಂಭಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡುತ್ತೇನೆ. ರೈತರ ಪಂಪ್ಸೆಟ್ಗಳಿಗೆ ತೊಂದರೆಯಾಗದಂತೆ ವಿದ್ಯುತ್ ಸರಬರಾಜು ಮಾಡಲು ಅಗತ್ಯ ಕ್ರಮ ಕೈಗೊಂಡು ಕೆಲ ಲೈನ್ಮೆನ್ಗಳನ್ನು ನಿಯೋಜನೆ ಮಾಡಿಕೊಡ್ತೇವೆ ಎಂದು ಭರವಸೆ ನೀಡಿದರು. ಹುಮ್ನಾಬಾದ್ ಜೆಸ್ಕಾಂ ಎಇ ಗುರುಶಾಂತ್ ವಾರದ್, ಬಸವಕಲ್ಯಾಣ್ ಎಇ ಗಣಪತಿ ಮೈನಾಳೆ, ಎಇ ವೀರೇಶ್, ಜೆಇ ಗಣಪತಿ ಪೂಜಾರಿ ಉಪಸ್ಥಿತರಿದ್ದರು. ಪಿಕೆಪಿಎಸ್ ಸಹಕಾರ ಸಂಘದ ಅಧ್ಯಕ್ಷ ಎಂಜಿ ರಾಜೋಳೆ, ನಿರ್ದೇಶಕರಾದ ಭಾಗವತ್ ಜಾನ್ಬಾ, ಬಸವರಾಜ್ ಚೌರೆ, ಪ್ರವೀಣ್ ಕಡಾದಿ, ಸಂಗಪ್ಪ ಮಂಗ, ಪ್ರಮುಖರಾದ ರೂಪಾವತಿ ಜಾಧವ್, ಸೋಮನಾಥ್ ನಂದ್ಗೆ, ವೀರಪ್ಪ ಚೌರೆ, ನಟರಾಜ್ ಆದೆಪ್ಪ, ಸುನೀಲ್ ಭುಜಂಗೆ, ಮಡೋಳಪ್ಪ ಖಪ್ಲೆ, ಬಸವರಾಜ್ ಆದೆಪ್ಪ, ಕಾಶಿನಾಥ್ ಪಾಟೀಲ್ ಮಾಸ್ನಾಳ್, ಧೂಳಪ್ಪ ಬಿರಾದರ್, ಅಶೋಕ್ ಕಡಾದಿ, ಹೈದರ್ ಕೊತ್ವಾಲ್ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಐಲ್ ಕಮ್ಮಿ ಇತ್ತು, ಐಲ್ ಇರ್ಲ್ರಿ ಇಲ್ಲ ಆಫೀಸ್ದಾಗ. ಐಲ್ ನಾವು ಖರೀದಿ ತಂದು ಹಾಕ್ಬೇಕ್ರಿ.
ಹಾ.
ಒಂದ್ ಲೀಟರ್ ಐಲಿಗೆ ನಾಲ್ಕುನೂರು ರೂಪಾಯಿ ಕೊಡ್ಬೇಕಂತ ಎಲ್ಲಿಂದ ಕೊಡ್ಬೇಕು ಸರ್ ನಾವು?
ಇಲ್ಲ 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 ಸರ್, ಸರ್, ನಾವು ಆಲ್ರೆಡಿ ಮೂವತ್ ಮೂವತ್ ಲೀಟರ್ ಆಯಿಲ್ ತಂದು ಹಾಕಿದ್ವಿ ಸರ್.
ಇಲ್ಲ ಅಂತಾರ ಆಫೀಸ್ದಾಗ ಇಲ್ಲ ಅಂತಾರ ಸರ್. ನಾವು ಹಾಕಿದ್ದೇವೆ ಹತ್ತು ಲೀಟರ್ ಐಲ್ ನಾಲ್ಕು ಸಾವಿರ ರೂಪಾಯಿ ಕೊಟ್ಟಿದ್ದೇವೆ ಸರ್.
ವೈರ್ ಇಲ್ರಿ ಇವ್ರ ಬಲ್ಲಿ, ವೈರ್ ತಗೊಂಡ್
ಕೇಳಬರ್ಲು.
ಹಾ.
ಎರಡು ಕಂಬ ಸುಟ್ಟದ ಟಿ ಸಿ
ಸರ್, ನಾವು ದಿವಾಲ್ ಹಾಕ್ಲಕ್ ದುಡ್ಡು ಅದನ್ನ ಕೊಡ್ಬೇಕಾಯ್ತದೇನ್ರಿ?
ಇಲ್ಲ, ಬೇಕಾಗಿಲ್ಲ.
ಎರಡ್ ನೂರು ರೂಪಾಯಿ ಕೊಡ್ಬೇಕಲ್ಲ. ಎಲ್ಲ ರೈತರಿಗೆ ಕೇಳ್ರಿ ನಾವು.
ಇಲ್ಲ, ತೋಳಿದವ್ರ ಸರ್ ತೋರಿಸ್ತೇವೆ ನಾವು, ಕೊಡ್ತೇವ್ರಿ. ಸಮಸ್ಯೆ ಎದುರೇ ತರ್ತೇವ್ರಿ ಈಗ.
ಈಗ ರಿಸ್ಪಾನ್ಸ್ ಕೊಡ್ಲಕ್ ತಯಾರಿ. ಜೈ ಸಾಬು ರಾಜಪ್ಪರ ಫೋನ್ ಬಂದಿತ್ತು, ಹ್ಯಾಂಗ್ ಮಾಡ್ಬೇಕು ಸರ್? ನಾವು ಒಕ್ಕಲಿಗೆ ಹೇಳ್ರಿ. ನಾವು ದನ ಕರು ಹೊಲ್ದಾಗ ಹತ್ತ ಆ ರಾಜಪ್ಪಗ ಬೀದರ್ ಹಾಕ್ರಿ ಕಡೆ.
ನಮ್ಮ ಊರಾಗ ಕರೆಂಟ್ ಹೋಯ್ತಂದ್ರ ಸರ್ ಅವ್ರ ಫೋನ್ ಓದು ಅಂತ ತಿಳ್ಕೊರಿ.
ಈಗ ನಾವು ಹ್ಯಾಂಗ್ ಮಾಡ್ಬೇಕು ಹೇಳ್ರಿ?
ಕರೆಂಟ್ ಹೋಯ್ತು ಅಂದ್ರೆ ಫೋನ್ ಓದ್ರಿ.
ಏನು
ಹಾ, ಹೇಳ್ಬೇಕು ಸರ್. ಈಗ ಹ್ಯಾಂಗ್ ಮಾಡ್ಬೇಕು ಸರ್? ನಮ್ಮ ದನಗಳು ಎಮ್ಮಿಗಳು ಹ್ಯಾಂಗ್ ಮಾಡ್ಬೇಕು ಸರ್ ಹೇಳಿ ನೀವು.
ಐದು ಜನ ಐದು ಜನ
ಸರ್, ರಾಜಪ್ಪ ಕರ್ರಿ.
ಟೋಟಲ್ ನಮ್ಮ ಟೌನಿಗೆ ಎಷ್ಟು ಮಂದಿ ಲೈನ್ ಮೆನ್ರ ಅದು ಪಲ್ಲೆ ಕೇಳ್ಕೊರಿ ನೀವು. ನಮ್ಮ Hulsoor ಟೌನ್ ಎಷ್ಟು ಮಂದಿ ಎಷ್ಟು ಜನಾರ ನಿಮ್ ನಿಮ್ಮ ಟೌನ್ ಎಷ್ಟು ಜನರ ಬಲ್ಲಿ ಅದ್ರ ಕ್ಲಿಯರೆನ್ಸ್ ತಗೋರಿ ನೀವು.
ಕರೆಸ್ರಿ ಅಂದ್ರೆ ನಮ್ಗೆ ಅವ್ರ ನಂಬರ್ ಕೊಟ್ಟಾಗ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡ್ತೇವೆ.
ಇಲ್ಲ ಇಲ್ಲ ಇಲ್ಲ, ನಂದು ಇವತ್ತು ಹುಲ್ಸೂರ್ದಾಗ ನಿಮ್ದು ಇಷ್ಟು ಜನ ಬಂದಿರಲ್ರಿ, ನನ್ನ ನಂಬರ್ ಇಟ್ಕೊಂಡು ನನಗೆ ಮಾತಾಡಿ ನಾ ಮಾಡ್ತೀನಿ.
ಸರ್ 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 ನೀವು ಅಂಬದ್ ಕರೆಕ್ಟ್ ಅದ.
ನಾ ಮಾಡ್ತೀನಿ.
ನಾವು ಪದೇ ಪದೇ ಸಣ್ಣ ವಿಷಯ ನಿಮಗೆ ಫೋನ್ ಹಚ್ಚ ಸರಿಯಲ್ಲ.
ಸರ್ ನಿಮಗ್
ಇಲ್ಲ ಇಲ್ಲ ಇಲ್ಲ, no no no
ನೀವು
ಎಲ್ಲಾರ ಸ್ಮಾಲ್ ವಿಷಯಕ್ಕೆ ನಿಮಗ್ ಹಚ್ಚ ನಮಗ್ ಬಿ ಸರಿ ಕಾಣಿಸಲ್ಲ.
ಇಲ್ಲ, ತಪ್ಪದ ಸರ್. ಯಾಕ ನೀವು ಬಿ ಡ್ಯೂಟಿ ಶೆಡ್ಯೂಲ್ ನಿಮಗ ಒಂದ್
ಸರ್, ಎಲ್ಲ ಚಿಕ್ಕ ಡಿವಾಲ್.
ಇಲ್ಲ ಪಿಂಟು, ಈಗ ಅವ್ರ ದೊಡ್ಡ ಹುದ್ದೆ ಮೇಲಾರ ಸಣ್ಣ ವಿಷಯಕ್ಕೆ ನಿಮ್ಗೆ ಹಚ್ಚಲಕ್ ನಮಗ್ ಸರಿ ಕಾಣಿಸಲ್ಲ ಸರ್.
ಅವ್ರಿ ಹಾ ನೀವು ಈಗ ನೀವು ನೀವು ತಿಂಗಳ ತಿಂಗಳದಾಗ ಹದಿನೈದು ದಿನ ನಿಮಗೆ ಮೀಟಿಂಗ್ ಇರ್ತಾವ. ಅಂತ ಮೀಟಿಂಗ್ ಶೆಡ್ಯೂಲ್ದಾಗ ನಾವು ಫೋನ್ ಹಚ್ಚೋದು ನಿಮಗೆ ಡಿಸ್ಟರ್ಬ್ ಮಾಡೋದು ಸರಿಯಲ್ಲ.
ನಿನ್ನೆ ನೋಡ್ರಿ, ಎಂಟೂವರೆ ಒಂಬತ್ತರ ತನಕ ಮೀಟಿಂಗ್ ಅಲ್ಲಿ ಐತೆ.
ಅದೇ ಅದೇ ಸರ್, ನಾ ನೀವು ಅಂದ್ರೆ ಮೀಟಿಂಗ್ ಮುಗಿಯೋದು ಈಗ ಮುಗೀತು ಅಂತ ಹೇಳ.
ದಿನ ಇವತ್ತು ಆಫೀಸ್ ಕೆಲಸ ಅದು ನಿನ್ನೆ ಮೀಟಿಂಗ್ ಅಲ್ಲಿ ಒಂದು ಪೇಪರ್ ಕ್ಲಿಯರ್ ಮಾಡಿಲ್ಲ, ಮತ್ತೆ ಮುಂಜಾನೆ ಹೋದ್ರೆ ಕ್ಲಿಯರ್ ಮಾಡ್ತಾರೆ.
ಹೊಂದಿದವ್ರು ಇರ್ತಾರ. ರೈತರಿಗೆ ಏನೋ ಒಂದಿಷ್ಟು ಬೆಳೆ ಬೆಳ್ಕೊಂಡ್ರು ಒಂದ್ ಎರಡು ಟೈಮಲ್ಲಿ ಏನಂತಂದ್ರ ಆ ಕರೆಂಟ್ ಇದ್ದಂಥ ಟೈಮ್ನಲ್ಲಿ ಸ್ವಲ್ಪ ನೀರು ಕೊಟ್ಟು, ಆ ನೀರು ಕೊಟ್ಟಾಗ ಏನಂತಂದ್ರ ಪದೇ ಪದೇ ಟ್ರಿಪ್ ಆಗೋದು, ಲೈಟ್ ಹೋಗೋದಾಗ ರೈತರಿಗೆ ಬಹಳಷ್ಟು ಸಮಸ್ಯೆಗಳಾಗ್ತಾವ. ಅದ್ರದ ಅದ್ರದ್ದು ಯಾಕೆ ಈ ಸಮಸ್ಯೆ ನಂಗೆ ಕೂಡ ಗೊತ್ತಿದೆ ಅಂತಂದ್ರ, ನಾನು ಸುಮಾರು ಒಂದು ಎಂಟು ವರ್ಷ ಏನಂತಂದ್ರೆ ಗುಲ್ಬರ್ಗಾದಲ್ಲಿ ಇದ್ದಾಗ ನಮ್ಮ ಎಂ ಎಂ ಕಡಾದಿ ಅವ್ರು ಕೂಡ ಏನಂತಂದ್ರೆ ಕೆ ವಿ ಡಿಪಾರ್ಟ್ಮೆಂಟ್ದಲ್ಲಿದ್ದರು ಮತ್ತು ನಾಗನಾಥ್ ಭೈರಪ್ಪ ಅಂತ ಅವ್ರು ಕೂಡ ಏನಂದ್ರೆ ನಮ್ಮ ಮಾಮವರು ಕೆ ವಿ ಡಿಪಾರ್ಟ್ಮೆಂಟ್ದಲ್ಲಿ ಏನಂತಂತಂದ್ರೆ ಕೆಲಸ ಮಾಡ್ತಾ ಇದ್ದರು. ಅವಾಗ ನಾವು ಚಿಕ್ಕನ.
ಹೋಗುದು ನನಗೆ ಆಮೇಲೆ ಹೆಂಗೋ ಗೊತ್ತಾಯ್ತು, ಮೇಡಮ್ ಅವ್ರು ನನಗೆ ಹೇಳಿದ್ರು, ಆಮೇಲೆ ಪಿಂಟು ಅವರು ಹೇಳಿದ್ರು. ಆ, ನನಗೂ ಐಡಿಯಾ ಇರಲಿಲ್ಲ ಸರ್, ಈ ಥರ ಹೋಗಿದ್ದಾರೆ ಅಲ್ಲಿ ಎಮ್ ಡಿ ಆಫೀಸ್ಗೆ, ಏನು ಇಶ್ಯೂ ಅದ ಅಂತಂದ್ರು. ಏನು ಸಮಸ್ಯೆ ಇರೋದು ಇದರಲ್ಲಿ ನಿಮ್ಮ ಸಮಸ್ಯೆ ಅಷ್ಟೇ ಅನ್ನಕ್ಕೆ ಹೋಗ್ಬೇಡ್ರಿ, ಇದ್ರಲ್ಲಿ ನಮ್ಮ ಸಮಸ್ಯೆನೂ ಬಹಳ ಅವ. ಅದಕ್ಕೆ ನಾವು ಬರೀ ನಾವು ನಮ್ಮ ಸಮಸ್ಯೆ ಹೇಳಿದ್ರು ಕೂಡ ಅಳೋದಿತ್ತು ಹೇಳ್ಕೊಡು ಸಾಧ್ಯ, ಅದನ್ನ ಹೇಳ್ಕೋಕಿದ್ರು ಕೆಲಸ ಆಗಲ್ಲ. ನಿಮ್ಮದೇ ಸಮಸ್ಯೆ ಹೇಳಿದ್ರು ಕೂಡ ಅದಕ್ಕೂ ಎಂಡ್ ಅನ್ನೋದು ಇಲ್ವೇ ಇಲ್ಲ. ಇಬ್ಬರು ನಾವು ಸಮಸ್ಯೆನೇ ತಂದೀವಿ ಅಂತಂದ್ರೆ ಅದ್ರ ಸಮಸ್ಯೆ ಇಬ್ಬರು ಕೂಡಬೇಕು. ಎಷ್ಟು ಸಾಧ್ಯ ಆಗ್ತದೆ ಅಷ್ಟನ್ನೇ ನಾವು ಸಾಲ್ವ್ ಮಾಡೋಕೆ ಪ್ರಯತ್ನ ಮಾಡಬೇಕು. ಈಗ ನೋಡ್ರಿ, ನಮ್ಮಲ್ಲಿ ಹೆಂಗಿದೆ ಅಂದರೆ ಸೆಕ್ಷನ್ ಆಫೀಸರ್ ಇದಾರೆ, ಇಲ್ಲ ಅನ್ನಂಗಿಲ್ಲ. ಅವ್ರ ಕೈಲಿ ಐದು ಲೈನ್ಮೆನ್ ಕೊಟ್ಟಿದ್ರು. ಈಗ ನಾವು ಹುಮ್ನಾಬಾದಕ್ಕೆ ಡಿವಿಷನ್ಗೆ ಇಷ್ಟು ಲೈನ್ಮೆನ್ ಕೊಡ್ಬೇಕಂದ್ರೆ ನಮ್ಗೆ ಕೊಡೋಕ್ಕಾಗಲ್ಲ. ಯಾಕಂತಂದ್ರೆ ಇಲ್ಲಿ ಮೊದಲೆಲ್ಲ ರಾಯಚೂರು, ಸಿಂಧನೂರು, ಗಂಗಾವತಿಯಿಂದ ಎಲ್ಲ ಬಂದು ಅವರೆಲ್ಲ ಲೈನ್ಮೆನ್ ಆಗಿ ಇಲ್ಲಿ ಸೆಲೆಕ್ಟ್ ಆಗಿ ಇಲ್ಲಿದ್ರು. ಇಲ್ಲ ಆದ ನಂತರ ನಾನೇ ಹೇಳ್ತೀನಿ ಹೇಳಿ, ನನ್ನ ನಮ್ಮ ನಮ್ಮದೇ ಒಂದು ಇನ್ಫ್ಲೂಯೆನ್ಸ್ ತಗೊಂಡು ನನ್ನದೇ ಒಂದು ಅಪ್ಲಿಕೇಶನ್ ತೊಗೊಂಡು ನಾನೇ ಮುಂದೆ ಹೋಗಿ ಅವ್ರಿಗೆ ಟ್ರಾನ್ಸ್ಫರ್ ಮಾಡಿ ನಾನೇ ರಿಲೀವ್ ಮಾಡಿದೆ ಅನ್ಕೊಳ್ಳಿ.
ಗೊತ್ತಿಲ್ಲ, ಎಕ್ಸ್ ವೈ ಜೆಡ್ ಯಾರ್ದು ಹೇಳೋದು ಬೇಡ, ನಾನೇ ನನ್ನ ಮೇಲೆ ತಗೋತೀನಿ. ಈಗ ನಾವು ಮಾಡಿ ಅವ್ರು ಏನು ಅವ್ರದ್ದು ಏನು ಸಮಸ್ಯೆ ಐತೆ ಅಂತಂದ್ರೆ, ಸರ್ ನಮ್ಮ ತಾಯಿ ಅಲ್ಲಿದ್ದಾರ, ನಮ್ಮ ಹೆಂಡತಿ ಅಲ್ಲಿದ್ದಾರ, ಮಕ್ಳು ಅಲ್ಲಿದ್ದಾರ.
ಸರ್, ನೀವು ಹೋಗ್ರಿ.